ಈ ಸಾಕ್ಷಾತ್ಕಾರ ಅಂತಂದರೆ ಏನು? ಅದೆಲ್ಲರೂ ಏನಾದ್ರು ಯಾವ್ದಾದ್ರು ಸ್ವಾಮೀಜಿ ಹತ್ರ ಹೋದರೆ ಸಿಗುತ್ತಾ, ಗುರುಗಳ ಹತ್ರ ಹೋದರೆ ಸಿಗುತ್ತಾ, ಅಥವಾ ಬೇರೆ ಯಾರನ್ನಾರು ನಾವು ಅದ್ರ ಮೇಲೆ ಡಿಪೆಂಡ್ ಆಗಲೇಬೇಕಾ, ನಮಗೆ ನಾವು ಮಾಡ್ಕೊಳಕ್ಕಾಗಲ್ವಾ ಅನ್ನುವಂಥದ್ದು ಇದೆ. ಈ ಸಾಕ್ಷಾತ್ಕಾರ ಅಂತಂದ್ರೆ ಏನು ಗುರುಗಳೇ?
ಸಾಕ್ಷಾತ್ಕಾರ ಅಂತ ಹೇಳಿದ್ರೆ ನಮ್ಮನ್ನು ನಾವು ಅರಿವಂಥದ್ದೇ ಸಾಕ್ಷಾತ್ಕಾರ. ಹಾಗಾಗಿ ಅದನ್ನು ಎನ್ಲೈಟನ್ಮೆಂಟ್ ಅಂತ ಕರೀತಾರೆ ಅಥವಾ ಜ್ಞಾನೋದಯ ಅಂತ ಕರೀತಾರೆ. ಈಗ ಬುದ್ಧನಿಗಾಗಿದ್ದು, ಮಹಾವೀರರಿಗಾಗಿದ್ದು, ರಮಣರಿಗಾಗಿದ್ದು, ಪ್ರತಿಯೊಬ್ಬರು ವಿವೇಕಾನಂದರಿಗಾಗಿದ್ದು ಎಲ್ಲವೂ ಜ್ಞಾನೋದಯ. ಜ್ಞಾನೋದಯ ಅಂದ್ರೇನು? ನಾವು ಮನುಷ್ಯರಾಗಿ ಹುಟ್ಟಿದ್ದೀವಿ ಅಂತ ಅಂದ್ಕೊಂಡಿದ್ದೀವಿ, ಆದರೆ ನಿಜಕ್ಕೂ ನಾವು ಮನುಷ್ಯರಾಗಿದ್ದೀವ ಅಂತ ನಮ್ಮನ್ನು ನಾವು ನೋಡಿಕೊಂಡ್ರೆ ಮನುಷ್ಯರಾಗಿ ಇನ್ನೂ ಆಗಿಲ್ಲ, ಪೂರ್ಣತ್ವವನ್ನು ಗಳಿಸಿಲ್ಲ ಪ್ರತಿಯೊಬ್ಬ ವ್ಯಕ್ತಿ ಕೂಡ. ಹಾಗಾಗಿ ಬೇಂದ್ರೆ ಕೂಡ ಹೇಳೋದು, ಅಥವಾ ಪ್ರತಿಯೊಬ್ಬ ಮನುಷ್ಯ ಯಾರು ಜ್ಞಾನಿಗಳು ದಾರ್ಶನಿಕರು ಹೇಳ್ತಾರೆ, ನೀನು ಹುಟ್ಟಿರದ ಮನುಷ್ಯನಾಗ್ಲಿಕ್ಕೆ, ನೀನು ಯಾರು ಅಂತ ಅರ್ಥ ಮಾಡ್ಕೊಳ್ಳಿಕ್ಕೆ ಅಂತ. ಹಾಗಾಗಿ ತಂತ್ರದಲ್ಲಿ ಹೇಳೋದು, ಹುಟ್ಟಿದಾಗ ಎಲ್ಲರೂ ಸ್ವಾರ್ಥಕ್ಕಾಗಿ ಹುಟ್ಟುತ್ತಾರೆ. ಅಂದರೆ ನಾನು ತಿನ್ನಬೇಕು, ನಾನು ಚೆನ್ನಾಗಿರ್ಬೇಕು, ನಾನು ಕರ್ಮ ಕಳೀಬೇಕು ಅಂತ. ಅಲ್ಲಿಗೆ ನಿಲ್ಲದೆ ನೀನು ಯಾರು ಅಂತ ಹುಡುಕು. ಹಾಗೆ ಹುಡುಕಕ್ಕೆ ಹೊರಟಾಗ ಆಗುವಂಥದ್ದೇ ಸಾಕ್ಷಾತ್ಕಾರ. ಅರ್ಥಾತ್ ನಾನು ಯಾರು ಅನ್ನುವ ಅರಿವು. ಆ ಅರಿವು ಆದಾಗ ಹೇಳುವಂಥ ಶಬ್ದವೇ ಸಾಕ್ಷಾತ್ಕಾರ, ಜ್ಞಾನೋದಯ, ಈ ಶಬ್ದಗಳನ್ನು ಹೇಳ್ತವೆ. ಸಾಕ್ಷಾತ್ಕಾರ ಅಂದರೆ ಆತ್ಮ ಸಾಕ್ಷಾತ್ಕಾರ ಅಂತನಾದ್ರೂ ಕರೀರಿ ಅಥವಾ ಜ್ಞಾನೋದಯ ಅಂತನಾದ್ರೂ ಕರೀರಿ, ಎಲ್ಲವೂ ಒಂದೇ ಕೆಟಗರಿಗೆ ಬರುವಂಥದ್ದು. ನಾನು ಯಾರು ಅನ್ನುವಂಥದ್ದು ಗೊತ್ತಾಗುವಂಥ ಕ್ಷಣ ಏನಿದೆ ಅದಕ್ಕೆ ಸಾಕ್ಷಾತ್ಕಾರ ಅಂತ ಕರೀತಾರೆ. ಹಾಗೆ ಸಾಕ್ಷಾತ್ಕಾರ ಉಂಟಾದ ತಕ್ಷಣ ಎಲ್ಲೂ ಗೊತ್ತಾಗ್ಬಿಡಲ್ಲ. ಈಗ ಪ್ರತಿಯೊಬ್ಬರಿಗೂ ಅನಿಸ್ತದೆ ನಾನು ಹುಟ್ಟಿರೋದು ಇದಕ್ಕಲ್ವೇನೋ ಅಂತ. ಆದರೆ ಯಥಾವತ್ ಅದೇ ಕೆಲಸ ಮಾಡ್ತಾನೆ, ಇಷ್ಟ ಇರಲಿ ಇಷ್ಟ ಇಲ್ಲದೆ ಇರಲಿ. ಪ್ರತಿನಿತ್ಯ ನಾನು ತುಂಬ ಜನ ನೋಡಿದ್ದೀನಿ ಕೆಲಸಕ್ಕೆ ಹೋಗೋರಿಗೆ, ಯಾಕೆ ಹೋಗ್ತೇನೆ ನನ್ನ ಹಣೆ ಬರಹ ಅಂತ. ಯಾಕೆ ನಿಂಗೆ ಖುಷಿ ಇಲ್ವಾ ಅಂದರೆ, ಅಯ್ಯೋ ಏನೋ ಹೊಟ್ಟೆಪಾಡು ಕೆಲಸ ಮಾಡ್ತಾ ಇದ್ದೀನಿ ಅಂತ. ಆದರೆ ಸಾಕ್ಷಾತ್ಕಾರ ಆದವ್ರಿಗೆ ಹೇಗೆ ಅಂದರೆ ಹೊಟ್ಟೆಪಾಡಿಗಾಗಿ ಕೆಲಸ ಮಾಡಲ್ಲ, ಸಂತೋಷಕ್ಕಾಗಿ ಕೆಲಸ ಮಾಡ್ತಾರೆ. ಅಥವಾ ಆ ಆಧ್ಯಾತ್ಮಿಕ ಪಥದಲ್ಲಿ ಯಾರು ಹೋಗ್ತಾರೆ, ಅದಕ್ಕೆ ಕೃಷ್ಣ ಕೂಡ ಹೇಳೋದು, ಯೋಗ ಅಂದರೆ ಏನು ಅಂದರೆ ಕರ್ಮಸು ಕೌಶಲ, ಕೆಲಸದಲ್ಲಿ ಕೌಶಲ್ಯವನ್ನು ಸಾಧಿಸುವಂಥದ್ದು ಯೋಗ ಅಂತ. ಹಾಗಾಗಿ ಏನು ಕೆಲಸ ಮಾಡ್ತಾನೆ ಅದರಲ್ಲಿ ಸಂತೋಷವನ್ನು ಕಾಣ್ತಾನೆ, ತನ್ನನ್ನು ತಾನು ಕಾಣ್ತಾನೆ. ಯಾವಾಗ? ತಾನು ಯಾರು ಅಂತ ಅರಿಯುವಂತಹ ಆ ದಾರಿಯಲ್ಲಿ ಹೋದಾಗ, ಅರ್ಥಾತ್ ಆಧ್ಯಾತ್ಮಿಕ ಮಾರ್ಗದಲ್ಲಿ ಹೋದಾಗ. ಹೀಗೆ ಹೋಗ್ತಾ ಹೋಗ್ತಾ ಯಾವತ್ತೋ ಒಂದು ದಿನ ತಾನು ಯಾರು ಅನ್ನುವಂಥ ಅರಿವು ಆಗ್ತದೆ. ಈಗ ಆಗಬೇಕಾದ್ರೆ ಗುರು ಬೇಕು ಅಂತೇನಿಲ್ಲ, ಅಥವಾ ಯಾರ್ದೋ ಸಹಾಯ ಬೇಕು ಅಂತಿಲ್ಲ. ಆದರೆ ಒಂದು SLC pass ಆಗಲಿಕ್ಕೆ ಒಂದು ವರ್ಷ ನಾವು ಟೀತ್ ತಗೊಳ್ತೀವಿ.
ಹೌದು,
ದಿನಕ್ಕೆ 8 ಗಂಟೆ 10 ಗಂಟೆ ಓದ್ತೀವಿ ಒಂದು SLC pass ಆಗಲಿಕ್ಕೆ, PUC pass ಆಗಲಿಕ್ಕೆ. ಇನ್ನು UPSC, IAS ಈ ಥರ ಹೋದಾಗಂತೂ ನೀವು ದಿನಕ್ಕೆ 10-15 ಗಂಟೆ ಅದಕ್ಕೋಸ್ಕರ ಡೆಡಿಕೇಶನ್ ಮಾಡ್ತೀರಿ. ಮತ್ತು ಅರ್ಥ ಆಗಲ್ಲ ಅಂತ ಯಾರ ಹತ್ರನೋ ಒಂದು ಕೋಚಿಂಗ್ ಸೆಂಟರ್ಗಳಿಗೆ ಹೋಗ್ತೀರಿ. ಇನ್ನು ಅಧ್ಯಾತ್ಮ ಅನ್ನೋದು ಅಷ್ಟು ಕಾಂಪ್ಲಿಕೇಟೆಡ್ಡು ಅಲ್ಲ, ಆದರೆ ಇನ್ನೂ ನಿಮ್ಮ ಜೀವನಕ್ಕೆ ಸುಲಭ ಮಾಡ್ಕೋಬೇಕು ಅಂತಿದ್ರೆ ಒಬ್ಬ ಗುರು ಇದ್ದರೆ, ಒಬ್ಬ ಮಾರ್ಗದರ್ಶಕ ಇದ್ದರೆ, ಈ ದಾರಿಲಿ ಹೋದರೆ ಸುಲಭ ಅನ್ನೋದು ಗೊತ್ತಾಗ್ತದೆ. ಇಲ್ಲದೇ ಇದ್ರೆ ಸುತ್ತಾಗ್ತಾನೆ ಇರ್ತೀವಿ, ಅದೇ ಜಾಗದಲ್ಲಿ ಸುತ್ತ ಹೊಡಿತಾ ಇರ್ತೀವಿ, ಆ ರಿಯಲೈಸ್ ಆಗ್ಲಿಕ್ಕೆ ಟೈಮ್ ತಗೊಂಡ್ಬಿಡ್ತದೆ. ಹಾಗಾಗಿ ಯಾರ್ದಾದ್ರೂ ಮಾರ್ಗದರ್ಶನ ಇದ್ರೆ ಇನ್ನು ಸುಲಭ ಅನ್ನೋ ಕಾರಣಕ್ಕೋಸ್ಕರವಾಗಿ ಗುರು ಪದ್ಧತಿ ಅನ್ನೋದು ಈ ದೇಶದಲ್ಲಿದೆ. ಪ್ರಪಂಚದಲ್ಲಿ ಎಲ್ಲಿಯೂ ಇಲ್ಲ ಗುರು ಪದ್ಧತಿ ಅನ್ನೋದು. ಆ ಗುರುವಿಗೆ ನಾವು ಗುರು ಸಾಕ್ಷಾತ್ ಪರಬ್ರಹ್ಮ ಅಂತ ಹೇಳುವಷ್ಟರ ಮಟ್ಟಿಗೆ ಆ ಗುರುತತ್ವಕ್ಕೆ ವ್ಯಕ್ತಿಯಾಗಿ ನೋಡಲ್ಲ ಯಾರನ್ನು ನಾವು. ಗುರು ಅಂದ ತಕ್ಷಣ ಅದೊಂದು ತತ್ವ, ಅದೊಂದು ಶಕ್ತಿ ಅನ್ನೋ ರೀತಿಯಲ್ಲಿ ನೋಡ್ತೀವಿ. ಹಾಗಾಗಿ ಗುರು ಅನ್ನುವಂಥವ್ರು ಇದ್ದರೆ ನಮಗೆ ಸುಲಭವಾಗಿ ನಮ್ಮನ್ನು ನಾವು ತಿಳಿಲಿಕ್ಕೆ, ಅರ್ಥ ಮಾಡಿಸ್ಲಿಕ್ಕೆ, ಆ ಮಾರ್ಗದಲ್ಲಿ ಹೋಗು ಅಂತ ಹೇಳಲಿಕ್ಕೆ ಇನ್ನು ಸುಲಭ ಆಗ್ತದೆ. ಮತ್ತು ನಮ್ಮ ಜೊತೆಗೆ ಯಾರೋ ಇದ್ದಾರೆ ಅನ್ನುವಂಥ ಒಂದು ಕಾನ್ಫಿಡೆನ್ಸ್ ಬರುತ್ತಲ್ಲ. ಯಾರು ಇಲ್ಲ ಅಂದಾಗ ಅನಾಥ ಪ್ರಜ್ಞೆ, ಎಲ್ಲೋ ಒಂದು ಕಡೆಗೆ ನಾನು ಸರಿ ಇದ್ದೀನ, ಸರಿಯಾಗಿ ಸಾಧನೆ ಮಾಡ್ತಾ ಇದ್ದೀನ, ಈ ಥರದ ಗೊಂದಲಗಳು ಬಂದ್ಬಿಡ್ತವೆ. ಅದನ್ನೆಲ್ಲ ನಿವಾರಣೆ ಮಾಡಲಿಕ್ಕೆ ಒಬ್ಬ ಗುರು ಇದ್ದರೆ ಸಾಕ್ಷಾತ್ಕಾರ ಅನ್ನೋದು ತುಂಬ ಸುಲಭವಾದ ದಾರಿ ಆಗ್ತದೆ.